ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಮಕ್ಕಳ ಆರೋಗ್ಯ ತಪಾಸಣೆಯನ್ನು ಪ್ರತಿ ವರ್ಷವೂ ಕರ್ನಾಟಕ ಸರ್ಕಾರ ಆರೋಗ್ಯ ಇಲಾಖೆಯ ವೈದ್ಯರುಗಳಿಂದ ಮಾಡಿಸ್ತಾರೆ. ಕಾರಣ ಇಷ್ಟೇ, ಬಡ ಮಕ್ಕಳು ಏನಾದರೂ ತೊಂದರೆಗಳಿದ್ದರೆ ಉನ್ನತ ಚಿಕಿತ್ಸೆಗೆ ಸಹಾಯ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಸರ್ಕಾರ ಈ ಒಂದು RBSK ತಂಡ ಮತ್ತು AMPK ತಂಡ, ಈ ಡಾಕ್ಟರ್ಗಳು ಇವತ್ತು ಎಲ್ಲ ಶಾಲೆಗಳಿಗೆ ಮೊದಲೇ ತಿಳಿಸಿ ನಾವೆಲ್ಲ ರಿಜಿಸ್ಟರ್ ಬರೆದಿಟ್ಟಿರ್ತೀವಿ, ಬಂದು ಇವತ್ತು ಆರೋಗ್ಯ ತಪಾಸಣೆಯನ್ನು ಮಾಡ್ತಾರೆ. ಇದು ಪ್ರಮುಖವಾದಂಥ ದಿನ. ನಿಮ್ಗೆ ಏನೇ ತೊಂದರೆಗಳಿದ್ದರೂ ಅವ್ರ ಹತ್ರ ಬಂದಾಗ ಮುಚ್ಚುಮರೆ ಇಲ್ಲದೆ ತಿಳ್ಕೋಬೇಕು. ನನಗೆ ಹಿಂಗೆ ಇಂಥಲ್ಲಿ ಗಾಯ ಆಗ್ಯದ್ರಿ, ಕಾಣ್ತಿರಂಗಿಲ್ಲ, ಡಾಕ್ಟ್ರಿಗೆ ಗೊತ್ತಿರಂಗಿಲ್ಲ. ಅಂಥ ಸ್ಥಳದೊಳಗೆ ಆದಂಥ ಗಾಯಗಳಿದ್ರೆ ಅಥವಾ ನಿಮಗೇನಾದರೂ ತೊಂದರೆಗಳಿದ್ರೆ ಮನೆಯಲ್ಲಿ, ನಿಮ್ಗೆ ಮನೆಯಲ್ಲಿ ಸಮಸ್ಯೆ ಅಂದ್ರೆ ಮನೆಯಾನ ಸಮಸ್ಯೆ ಅಲ್ಲ, ದೇಹದೊಳಗೆ ಏನಾದರೂ ಸಮಸ್ಯೆಗಳಿದ್ರೆ ನಿಮ್ಮ ಮನ್ಯಾಗ ನೀವು ಹೇಳಿರಂಗಿಲ್ಲ, ಡಾಕ್ಟ್ರಿಗೆ ಹೇಳಿದ್ರೆ ಅವರು ಡಾಕ್ಟರ್ ದವಾಖಾನೆಗೆ, ಡಿಸ್ಟಿಕ್ ಸರ್ಜನ್ ಕಡೆಗೆ ಕಳಿಸ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತಾರೆ ಸರ್ಕಾರದಲ್ಲಿ. ಇದೊಂದು ಯೋಜನೆ. ಈ ಒಂದು ಕಾರ್ಯಕ್ರಮ ನಮ್ಮ ಹಂದಿಗನೂರು ಶಾಲೆಯಲ್ಲಿ ಇವತ್ತು ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಆಗಮಿಸಿರ್ತಕ್ಕಂಥ ಈ ವೈದ್ಯರ ತಂಡದ ಪ್ರಮುಖರಾದಂಥ ಡಾಕ್ಟರ್ ಕಿರಣ್ ಸರ್ ಅವರಿಗೆ ಎಲ್ಲ ಗುರುಗಳ ಪರವಾಗಿ, ಮಕ್ಕಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇನ್ನೋರ್ವ ವೈದ್ಯರಾದಂಥ ಡಾಕ್ಟರ್ ಗಾಯತ್ರಿ ಮೇಡಮ್ ಅವರಿಗೆ ತಮ್ಮೆಲ್ಲರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಅವರ ಜೊತೆಗೆ ಆಗಮಿಸಿರ್ತಕ್ಕಂಥ ಸಹವೈದ್ಯರಾದಂಥ ಮೇಡಮ್ ಲಕ್ಷ್ಮೀ ಮೇಡಮ್ ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಈ ಸಂದರ್ಭ. ಹಾಗೆಯೇ ನಮ್ಮ ಶಾಲೆಯ ಹಿರಿಯ ಗುರುಮಾತೆಯರು ಸಹೋದರರಾದಂಥ ಶ್ರೀಮತಿ ಹಾವನಾಳ್ ಮೇಡಮ್ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು. ಹಾಗೆಯೇ ಹಿರಿಯ ಶಿಕ್ಷಕರು ಹಾಗೂ ಸ್ನೇಹಿತರಾದಂಥ ಶ್ರೀಯುತ ಫಕೀರೇಶ್ ಅಣ್ಣಿಗೇರ್ ಸರ್ ಇದ್ದಾರೆ, ಅವರನ್ನು ಕೂಡ. ನಮ್ಮ ಶಾಲೆಯ ಕ್ರಿಯಾಶೀಲ ಶಿಕ್ಷಕರು, ಆತ್ಮೀಯ ಸ್ನೇಹಿತರಾದಂಥ ಸಂಗಮೇಶ್ ಕಮದೋಡ್ ಸರ್ ಇದ್ದಾರೆ, ಅವರನ್ನು ಕೂಡ. ಹಾಗೆಯೇ ಎಲ್ಲ ಅತಿಥಿ ಬಾಂಧವರನ್ನ ಸ್ವಾಗತಿಸುತ್ತಾ, ಇವತ್ತು ನಾನು ನಿಮ್ಗೆ ಹೇಳೋದಿಷ್ಟ, ಏನೇ ಸಮಸ್ಯೆಗಳಿದ್ರು ಮುಚ್ಚುಮರೆ ಇಲ್ಲದೇ ಡಾಕ್ಟರಿಗೆ ಹೇಳ್ಕೋಬೇಕು. ಈ ಹಿಂದೆ ಅವರು ಒಂದು ಎರಡು ಮೂರು, ಒಂದು 10 ಹುಡುಗರನ್ನ ರೆಫರ್ ಮಾಡಿದ್ರು, ಅವ್ರನ್ನ ಡಿಸ್ಟಿಕ್ ಹಾಸ್ಪಿಟಲ್ಗೆ ಕಳಿಸಿಕೊಟ್ಟಿದ್ದೆ ನಾನು. ಎಷ್ಟಾರ ಅವ್ರು ಸಹಾಯ ಆಗಲಿ ಅಂತ. ನಮ್ಮ ಉದ್ದೇಶ ಏನಂದ್ರೆ, ನಿಮ್ಮ ಅಪ್ಪ ಕರ್ಕೊಂಡು ಹೋಗ್ತಾರ, ಆ ಮಾತು ಬೇರೆ, ಅವ್ರಿಗೆ ನೀವು ಹೇಳಿರಂಗಿಲ್ಲ, ಅವರು ಹಲವಾರು ಕೆಲಸದಾಗಿರ್ತಾರ, ಮನೆಯಲ್ಲಿ ತೊಂದರೆ ಇರ್ತದೆ, ದವಾಖಾನೆ ಖರ್ಚು ಬರ್ತೈತಿ ಅಂತ ಬಿಟ್ಟಿರ್ತಾರೆ. ಇದೆಲ್ಲ ಉಚಿತವಾಗಿ ಆಗ್ತದೆ ಇಂಥ ಶಿಬಿರಗಳಲ್ಲಿ ಭಾಗವಹಿಸೋದ್ರೆ. ಆದ್ದರಿಂದ ಎಲ್ಲ 1ರಿಂದ 7ನೇ ತರಗತಿಯ ಎಲ್ಲ ಮಕ್ಕಳನ್ನು ಇವತ್ತು ಜನ ಭಾಳ ಅಬ್ಸೆಂಟ್ ಅದಾರ. ಕಾರಣ ಏನಂದ್ರೆ ಜ್ವರ, ನೆಗಡಿ, ತಲೆನೋವು ಈ ಒಂದು ವಾತಾವರಣಕ್ಕೆ ಹಿಂಗಾಗಿ ಸುಮಾರು ಒಂದು 18 ಹುಡುಗರು ಅಬ್ಸೆಂಟ್ ಅದಾರ ಇವತ್ತು. ಅವನ್ನೆಲ್ಲ ನಾವು ಏನು ಮಾಡ್ತೀವಿ, ಹಂಗೆ ಇದ್ದಾಗ ಅವ್ರು ಊರಿಗೆ ಹೋಗಿರ್ತಾರ, ಆಮೇಲೆ ಕೆಲವರು ದವಾಖಾನೆಗೆ ಹೋಗ್ಯಾರ, ಹಿಂಗೆಲ್ಲ ಸಮಸ್ಯೆಗಳದಾವೆ. CWSN ಮಕ್ಕಳು ಅದಾವ ನಮ್ಮಲ್ಲೇ. ನೀವು ಏನ ಈಗ ಮೈ ಕಡಿತಿರ್ತೈತೆ ನಿಮ್ಗೆ, ಹೇಳಿರಂಗೆ ಇರಂಗಿಲ್ಲ ಯಾರಿಗೂ, ಮೈ ಕಡ್ತ ಬರ್ತಿರ್ತೈತಿ, ರಾತ್ರಿ ಮಲ್ಕೊಂಡಾಗ ಕೆರೀತಿರ್ತೀರಿ, ಹಂಗೆ ಮನ್ಯಾಗ ಹೇಳಿರಂಗೆ ಇಲ್ಲ, ಧೂಳು ಧೂಳು ಅನ್ನಂಗೆ ಕೆರಿತಿರ್ತೀರಿ, ಅಂಥವೆಲ್ಲ ಇರ್ತಾವೆ, ದದ್ದಾಗಿರ್ತಾವು.
ನಿಮ್ಮ ಗಜಕರ್ಣ ಆಗಿರ್ತಾವು, ಏನಾರ ಪ್ರಾಬ್ಲಮ್ ಇರ್ತಾವೆ. ಈಗ ಒಬ್ಬವನು ಮನೆಗೆ ಕಳಿಸೇವಿ ಸರ್, ಇದು ಆಗಿರ್ತಾವ ಅವ್ರಿಗೆ ತಲೆ ಚಕ್ರ ಬಂದತ್ತು ಹುಡುಗಿ ಮನೆಗೆ ಕಳಿಸೀವಿ. ಆಮೇಲೆ ಅವ ಸರ್ಪುಣ್ಣಾಗಿತ್ತು ಒಂದು ಹುಡುಗ, ಮುಂಜಾನೆ ಬಂದಿದ್ದವ. ಸರ್ಪುಣ್ಣ ಇರೋದಕ್ಕೆ ಪ್ರಾರ್ಥನಾ ಆಗಿಂದ ಪಾಟಿನ ತೊಗೊಂಡು ಮನೆಗೆ ಹೋಗಪ್ಪ ಅಂತ ಕಳಿಸಿ, ದವಾಖಾನೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ. ಹೀಗೆ ನಾವು ಯಾಕಂದ್ರೆ ಮಕ್ಕಳ ಆರೋಗ್ಯ, ನೀವು ದೇಶದ ಸಂಪತ್ತು, ನಿಮ್ಮನ್ನು ಕಾಪಾಡ್ಬೇಕು. ನಾವು ನಿಮ್ಮಂಗಿದ್ದಾಗ ಡಾಕ್ಟರ್ಗಳು ಬಂದು ನಮ್ಮನ್ನು ಚೆಕ್ ಮಾಡಿದ್ರು. ಚೆಕ್ ಮಾಡಿ ನಮ್ಮ ತಂದೆ ತಾಯಿಗಳು ಮತ್ತು ಡಾಕ್ಟರ್ ಸಹಾಯದಿಂದ ನಾವು ಇವತ್ತ ಆರೋಗ್ಯವಂತರಾಗಿದ್ದೀವಿ. ಇದಕ್ಕೆ ಕಾರಣ ಏನಂದ್ರೆ ಮಕ್ಕಳು ಶಾಲೆ ಒಳಗೆ ಆರೋಗ್ಯವಾಗಿದ್ರಿ ಅಂದ್ರೆ ನಿಮಗೆ ಪೌಷ್ಟಿಕ ಆಹಾರವನ್ನು ಕೊಡ್ತದೆ, ಮೊಟ್ಟೆ ಕೊಡ್ತದೆ, ಬಾಳೆಹಣ್ಣು ಕೊಡ್ತದೆ, ಬಿಸಿ ಊಟ ಕೊಡ್ತದೆ, ಹಾಲು ಕೊಡ್ತದೆ, ರಾಗಿ ಮಲ್ಟ್ ಕೊಡ್ತದೆ. ಯಾಕೆ ಸರ್ಕಾರ ಇಷ್ಟೆಲ್ಲ ಯಾಕೆ ಮಾಡ್ತೈತಿ? ಒಂದು ಮಗುವಿಗೆ ಒಂದು ದಿನಕ್ಕೆ 6 ರೂಪಾಯಿ ಖರ್ಚು ಮಾಡ್ತದೆ ಸರ್ಕಾರ. ಕೋಟಿಗಟ್ಟಲೆ ರೊಕ್ಕವನ್ನು ನಿಮ್ಮ ಮೇಲೆ ಹಾಕ್ತೈತಿ. ಯಾಕಂದ್ರೆ ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸಿರ್ತದೆ ಅಂತ. ಹೀಗಾಗಿ sound mind in sound body ಅಂತ ಹೇಳ್ತೀವಿ ನಾವು. ನೀವು ಆಟ ಆಡಬೇಕಾದ್ರೆ ಶಕ್ತಿ ಬೇಕು, ಓದಬೇಕಾದ್ರೂ ಮಾನಸಿಕವಾಗಿ ಗಟ್ಟಿರ್ಬೇಕು. ಹೆಂಗೆ ಓದಕ್ಕಾಗತ್ತೆ ಇಲ್ಲ ಆರೋಗ್ಯ ಇಲ್ಲ ಅಂದ್ರೆ? ಅದಕ್ಕೆ ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅವ್ರು ಬಂದಾರ. ಸಹಾನುಭೂತಿಯಿಂದ ಎಲ್ಲರೂ ಭಾಗವಹಿಸಿ ಓಡೋಗೋದು, ಇಂಜೆಕ್ಷನ್ ಮಾಡ್ತಾರಂದ್ರೆ ಅನ್ನೋದು ತಪ್ಪಿಸೋಗೋದು ಅದು ಮಾಡಬೇಡ್ರಿ. ನಿಮ್ಗೆ ಅಲ್ಲಿ ಹೋದ್ರು ಇಂಜೆಕ್ಷನ್ ಮಾಡ್ತಾರಲ್ಲ ನಿಮ್ಗೆ, ಅವರು ಎಲ್ಲ ಬರೆದು ನಿಮ್ಗೆ ಹೇಳ್ತಾರೆ, ರೆಫರ್ ಮಾಡ್ತಾರೆ. ಹೀಗಾಗಿ ಎಲ್ಲರೂ ಸಹಕಾರದಿಂದ ಊಟಕ್ಕೆ ಬಿಡೋವರೆಗೂ 1ರಿಂದ 7ನೇ ತನಕ ಮುಗಿಸಿ ಹೋಗ್ತಾರವರು. ಅವರೆಲ್ಲರಿಗೂ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.